ರೆಗ್ಯುಲರ್ ಚೆಕ್ಕಿಂಗು, ಪೆರೇಡ್ಸು ಎಲ್ಲನೂ ರೆಗ್ಯುಲರಾಗಿ ಮಾಡ್ತಾಯಿದ್ವಿ. ಇಲೆಕ್ಷನ್ಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಸಾಕಷ್ಟು ಗಡಿಪಾರು ಕೂಡ ಮಾಡಿದ್ವಿ. ಸುಮಾರು ಎಂಬತ್ತೈದು exact numbers I do not recollect, I think it is eighty five ಅನ್ಸುತ್ತೆ, ಏಯ್ಟಿ ಫೈವ್ವರೆಗೂ.
ಆಲ್ಮೋಸ್ಟ್ ಫಿಫ್ಟಿ ಮೇಲೆ ಮಾಡಿದ್ವಿ ಎರಡು ಎಸ್ ಎಸ್.
ಹಾಂ ಹೌದು ಹೌದು ಸರ್, ಲಾಸ್ಟ್ ಇಯರ್ದು ಎಲ್ಲ ಸೇರಿ ಅಂದರೆ as of now externment almost ಒಂದು ಏಯ್ಟಿ ಪ್ಲಸ್ ಎಕ್ಸ್ಟರ್ನ್ಮೆಂಟ್ ಮಾಡಿದ್ವಿ ಗಡಿಪಾರು.
ಹಾಂ
ಪ್ಲಸ್ ಈಗ ಮೊನ್ನೆನೂ ನಾನು ಹೈಕೋರ್ಟ್ಗೆ ಹೋಗಿದ್ದೆ, ಒಂದು ಗೂಂಡಾ ಆ್ಯಕ್ಟ್ ಕೂಡ ಮಾಡಿದ್ದೀವಿ. ಸಚಿನ್ ಅಲಿಯಾ ಶ್ಯಾಡೋ ಅಂತ ನಾನು ನಿಮಗೆ ಪ್ರೆಸ್ ನೋಟಲ್ಲೂ ಕೂಡ ಕಳಿಸ್ಕೊಟ್ಟಿದ್ದೆ. ಅದನ್ನು ಕೂಡ ಯಾರು ಮಾರ್ಚ್ ತಿಂಗಳಲ್ಲಿ ಹೊಸಮನೆಯಲ್ಲಿ ಹೋಗಿ ಕಲ್ಲೊಡೆದಿದ್ರು ಕೆಲವು ಗಾಜುಗಳಿಗೆ, ಇವು ಕಾರ್ಗಳಿಗೆ ಎಲ್ಲನೂ, ಒಂದು ಮನೆಗೂ ಗಾಜಿಗೆ ಕಲ್ಲೊಡೆದಿದ್ರು. ಆತ ಮೇಯ್ನ್ ಆರೋಪಿ ಯಾರಿದ್ದ ಅವನ ಗೂಂಡಾ ಆ್ಯಕ್ಟ್ ಕೂಡ ಮಾಡಿದ್ದೀವಿ. ಆಮೇಲೆ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಪ್ರಿವೆಂಟಿವ್ ಕೇಸಸ್ಸು ಒನ್ not ಸೆವೆನಲ್ಲಿ bind over ಎಲ್ಲ ತಹಸೀಲ್ದಾರ್ಗಳು ಮತ್ತು ಎ ಸಿ ಅವ್ರ ಕಡೆಯಿಂದನೂ ಕೂಡ ಯಾರ್ಯಾರು ಬೈಂಡ್ ಓವರ್ ಆಗಿರಲಿಲ್ಲ ಅಂದರೆ ಅವ್ರದ್ದು ಲಾಸ್ಟ್ ವರ್ಷದ್ದು ಅವಧಿ ಮುಗ್ದಿತ್ತು ಅಥವಾ ಆರು ತಿಂಗಳು ಅವಧಿ ಮುಗ್ದಿತ್ತು ಅಂಥವ್ರನ್ನೂ ಕೂಡ complete hundred percent bind over ಮಾಡಿದ್ವಿ. ಎಲ್ಲ rowdy sheeters either bind over ಆಗಿರ್ತಾರೆ ಅಥವಾ ಜುಡಿಷಿಯಲ್ ಕಸ್ಟಡಿನಲ್ಲಿ ಇರ್ತಾರೆ. ಸೊ ಅದು ಬಿಟ್ಟು ಬೇರೆ ಇನ್ಯಾವುದೇ ರೀತಿ ರೌಡಿ ಶೀಟರ್ಸ್ಗೆ ಹೊರಗಡೆ ಬಿಡಲಿಕ್ಕೆ ಅವಕ ಅಂದರೆ ಮಾಡಿಕೊಟ್ಟಿಲ್ಲ. ಸೊ ಆ ಬೈಂಡಿಂಗ್ ಓವರ್ ಪೀರಿಯಡ್ ಏನಿದೆ ಅದು ಇನ್ನೂ ಕೂಡ ಚಾಲ್ತಿನಲ್ಲಿದೆ. ಇನ್ನೂ another three to four months ಬರುತ್ತೆ.
ಹೊಸ ಹೊಸಮನೆ ಪ್ರಕರಣ ಏನಾಯ್ತು ಸರ್ ಈಗ ಕೊನೆಗೆ?
ಈಗಲೇ ಹೇಳ ಆಮೇಲೆ ಹೇಳ?
ಈಗ ಹೇಳಿ ಸರ್.
ಅಲ್ಲ, ಇಲೆಕ್ಷನ್ ರಿಲೇಟೆಡ್ ಇದೆಯಲ್ಲ ಇದು, ಅದಕ್ಕೆ
ಅದು ಬೇಡ ಸರ್, ಇದೊಂದು
ಅದೇ ಈಗ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಒಂದು ನಾಲ್ಕರಿಂದ ಐದು ಜನ ಯಾರು ಅಂತಂದು ಸಸ್ಪೆಕ್ಟ್ಸ್ ಕೂಡ ಗೊತ್ತಾಗಿದೆ. ಒಂದು ಮೂರು ಟೀಮ್ ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಬೇರೆ ಜಿಲ್ಲೆಗೆ ಹೋಗಿದ್ದಾರೆ ಅಂತಂದು ಮಾಹಿತಿ ಇದೆ. ಟೆಕ್ನಿಕಲ್ ಆಧಾರದ ಅಂದರೆ ಟೆಕ್ನಿಕಲ್ ಡೇಟಾ ಆಧರಿಸಿ ಅಲ್ಲಿ ಕಳಿಸ್ಕೊಟ್ಟಿದ್ದೀವಿ. ಸಂಜೆ ಒಳಗಡೆ ನಾನು ಅವ್ರದ್ದು ಡೀಟೇಲ್ಸ್ ಎಲ್ಲ ತಮ್ಗೆ ಅಪ್ಡೇಟ್ ಮಾಡ್ತೀನಿ.
ಇದು ಘಟನೆ ಕಾರಣ ಏನು ಸರ್? ಗಾಂಜಾ ಕಾರಣನೋ ಅಥವಾ ಬೇರೆ ದುರುದ್ದೇಶ, ಹಳೆ ದ್ವೇಷ ಏನಾರು ಇತ್ತಾ?
ಈಗ ಮೇಲ್ನೋಟಕ್ಕೆ ಅವರು ಇಂಟಾಕ್ಸಿಕೇಟೆಡ್ ಆಗಿದ್ದರು. ಅವರು ಕುಡ್ದಿದ್ರ ಅಥವಾ ಗಾಂಜಾ ಏನಾದ್ರು ಹೊಡೆದಿದ್ರ ಅಂತಂದು ಅವ್ರನ್ನ ಬಂದಮೇಲೆ ನಾವು ಟೆಸ್ಟ್ ಮಾಡಿಸ್ತೀವಿ. ಟೆಸ್ಟ್ ಮಾಡಿಸಿದ ಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ಅನ್ನೆಸೆಸರಿ ಸ್ಪೆಕ್ಯುಲೇಟ್ ಮಾಡೋದು ಬೇಡ ಅಂತ ತಮ್ಮಲ್ಲೂ ಕೂಡ ಕೇಳ್ಕೊಳ್ತೀನಿ. ಏನಾಗ್ತದೆ, ಒಂದು ನಿಮಿಷ ತಾಳಿ. ಈಗ ಯಾರೋ ಒಬ್ಬರು ಇಂಟಾಕ್ಸಿಕೇಟೆಡ್ ಸ್ಟೇಟಲ್ಲಿ ಇತ್ತು ಅಂತಂದರೆ ಕೆಲವೊಂದು ಅಸಂಪ್ಷನ್ಸ್ ಮಾಡ್ಕೊಳ್ಳೋದು ಸಹಜ. ಆ ರೀತಿ ಅಸಂಪ್ಷನ್ಸ್ ಮಾಡ್ಕೊಳ್ಳೋದ್ರಿಂದ ಸಾರ್ವಜನಿಕರಲ್ಲೂ ನಾವು ಒಂದು ತಪ್ಪು ಮೆಸೇಜನ್ನು ಕಳಿಸ್ತಿರ್ತೀವಿ. ಈಗ ತಮಗೆ ಗೊತ್ತಿರೋ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಜನಕ್ಕೆ ಈ ಏರಿಯಾ ಡಾಮಿನೇಷನ್ ಅಂತ ಮಾಡಿ ನಮ್ಮ ಗ್ರೂಪ್ನಲ್ಲಿ ತಮಗೆ ಡೀಟೇಲ್ಸ್ ಎಲ್ಲನೂ ಅಪ್ಡೇಟ್ ಮಾಡ್ತಾ ಇರ್ತೀವಿ ರೆಗ್ಯುಲರಾಗಿ. ಫುಟ್ ಪ್ಯಾಟ್ರೋಲಿಂಗು ಮತ್ತು ಏರಿಯಾ ಡಾಮಿನೇಷನ್ ಮಾಡಿ ಎಲ್ಲಿ ಖಾಲಿ ಲೇಔಟು ಅಥವಾ ಯಾವುದೋ ಅಡ್ಡ ಮಾಡ್ಕೊಂಡಿರ್ತಾರೆ, ಟೀ ಅಂಗಡಿ ಅಥವಾ ಯಾವುದೋ ಒಂದು ವೈನ್ ಶಾಪ್ಸು, ಎಲ್ಲೆಲ್ಲಿ ಸಾರ್ವಜನಿಕರು ಕೂತಿರ್ತಾರೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಏನೂ ಕೆಲಸ ಇಲ್ಲದೆ ಕೂತಿರ್ತಾರೆ, ಎಸ್ಪೆಷಲಿ ಯುವಕರು, ಅಂಥವ್ರನ್ನೆಲ್ಲ ಕರ್ಕೊಂಡು ಬಂದು ಗಾಂಜಾ ಟೆಸ್ಟ್ ಕೂಡ ಮಾಡಿಸ್ತಾ ಇದ್ವಿ. ಕನ್ಸಂಪ್ಷನ್ ಟೆಸ್ಟು ಅಂದರೆ ಅವ್ನು ಹದಿನೈದು ದಿನದ ಕೆಳಗಡೆ ಅವ್ನು ಗಾಂಜಾ ಸೆ ಹಾಂ ಹದಿನೈದು ದಿನದ ಕೆಳಗಡೆ ಕೂಡ ಆತ ಇನ್ ಕೇಸ್ ಏನಾದರೂ ಗಾಂಜಾನ ಸೇವನೆ ಮಾಡಿತ್ತು ಅಂತಂದರೆ ಆ ಟೆಸ್ಟಿನಲ್ಲಿ ಪಾಸಿಟಿವ್ ಬರ್ತದೆ. ಸೊ ಎಲ್ಲ ನಮ್ಮ ಜಿಲ್ಲಾಸ್ಪತ್ರೆಯಲ್ಲೂ ಕೂಡ ಆ ಟೆಸ್ಟಿಂಗ್ ಕಿಟ್ಸ್ ಇದ್ದಾವೆ ಮತ್ತು ತಾಲೂಕಾ ಆಸ್ಪತ್ರೆಯಲ್ಲಿ ಕೂಡ ಅದು ಟೆಸ್ಟಿಂಗ್ ಕಿಟ್ಸ್ ಇದ್ದಾವೆ. ನಾವು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ ಅಂದರೆ ಟ್ವೆಂಟಿ ಸೆವೆನ್ ಬಿನಲ್ಲಿ ಎಷ್ಟು ಕೇಸಸ್ ಮಾಡಿದ್ದೀವಿ ಅಂತ ಲಾಸ್ಟ್ ಇಯರು ತಾವು ನೋಡಬಹುದು. ಸುಮಾರು ಇನ್ನೂರೈವತ್ತು ಮುನ್ನೂರು ಕೇಸಸ್ ಏನೋ ಆಗಿತ್ತು, ನಾನು I am not very sure. ಅಷ್ಟು ಪಾಸಿಟಿವ್ ಬಂದಿದೆ ಅಂತಂದರೆ ಅದಕ್ಕಿಂತ ಎಂಟು ಅಥವಾ ಹತ್ತು ಪಟ್ಟು ಹೆಚ್ಚು ನಾವು ಟೆಸ್ಟ್ ಮಾಡಿಸಿರ್ತೀವಿ. ಅಂದರೆ ಮುನ್ನೂರು ಪಾಸಿಟಿವ್ ಕೇಸ್ ಬಂದಿದೆ ಅಂತಂದರೆ ಮಿನಿಮಮ್ ಎರಡೂವರೆಯಿಂದ ಮೂರು ಸಾವಿರ ಜನಕ್ಕೆ ನಾವು ಟೆಸ್ಟ್ ಮಾಡಿಸಿರ್ತೀವಿ. ಸೊ ಅದಕ್ಕೋಸ್ಕರ ಇನ್ ಕೇಸ್ ಏನಾದರೂ ಆ ರೀತಿ ಇತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಲೀನಿಯನ್ಸಿ ತೋರಿಸೋದಾಗಲಿ ಅಥವಾ ಟೆಸ್ಟ್ ಮಾಡಿಸದೇ ಇರೋದಾಗಲಿ ಪ್ರಶ್ನೆನೇ ಇಲ್ಲ. ಅಂಥವ್ರಿಗೆ ಟೆಸ್ಟ್ ಮಾಡಿಸ್ತೀವಿ. ಇವತ್ತು ಅಲ್ಲ, ಇನ್ನು ಹದಿನೈದು ದಿನ ಬಿಟ್ಟು ಅವ್ರು ಸಿಕ್ಕಿದ್ರು ಗಾಂಜಾ ಸೇವನೆ ಮಾಡಿತ್ತು ಅಂತಂದರೆ ಆ ಟೆಸ್ಟ್ನಲ್ಲಿ ಅವರು ಪಾಸಿಟಿವ್ ಬಂದೇ ಬರ್ತಾರೆ, ಯಾರೇ ಆರೋಪಿತರಿದ್ರು. ಇದನ್ನು ಕಡ್ಡಾಯ ಮಾಡಿದ್ದೀನಿ. ಮೊನ್ನೆ ಈಗ ಬೇರೆ ಯಾವುದಾದ್ರೂ ಪ್ರಕರಣಗಳು ಅಂದರೆ ಬೇರೆ ಯಾವ್ಯಾವ ಪ್ರಕರಣಗಳಾಗ್ತವೆ, ಇನ್ ಕೇಸ್ ನಮಗೇನಾದರೂ ಅವರ ಹಾವಭಾವದಲ್ಲಿ ಸಂಶಯ ಬಂತು ಅಂತಂದರೆ ಅದನ್ನು ಕೂಡ ಟೆಸ್ಟ್ ಮಾಡಿಸ್ಕೊಂಡು, ಮೊನ್ನೆ ನಮ್ಮ shivamogga ದಲ್ಲೇ ಸುಮಾರು ಒಂದೂವರೆ ಕೆ ಜಿಯಷ್ಟು ಗಾಂಜಾ ಕೇಸ್ ಕೂಡ ಮಾಡಿದ್ವಿ. ಅದನ್ನು ಕೂಡ ತಮಗೆ ನಾನು ಅಪ್ಡೇಟ್ ಮಾಡಿದೆ. bhadravathi ನಲ್ಲೂ ಕೂಡ ಮಾಡಿದ್ವಿ, ಮೊನ್ನೆ ಸಾಗರದಲ್ಲೂ ಕೂಡ ಮಾಡಿದ್ವಿ. ಸೊ ಎಲ್ಲ ಕಡೆನೂ ಯಾವುದೇ ರೀತಿ ಲೀನಿಯನ್ಸಿ ಆರ್ ನೆಗ್ಲಿಜೆನ್ಸ್ ಇಲ್ಲದೇನೆ ಗಾಂಜಾ ವಿರುದ್ಧ ನಾವು ಕೇಸಸ್ನ ಮಾಡ್ತಾಯಿದ್ದೀವಿ. ಇಲ್ಲಿ ಎಲ್ಲಿ ಕನ್ಸಂಪ್ಷನ್ ಮಾಡ್ತಾರೆ, ಸಣ್ಣ ಪುಟ್ಟ ಹತ್ತು ಗ್ರಾಮು ಐವತ್ತು ಗ್ರಾಮ್ ತೊಗೊಂಡು ಬಂದು ಕನ್ಸಂಪ್ಷನ್ ಮಾಡಿ ಕೇಸಸ್ ಪಾಸಿಟಿವ್ ಬರ್ತದೆ, ಅಂಥವ್ರದ್ದು ಕೂಡ ನಾವು ಟೆಕ್ನಿಕಲ್ ಡೇಟಾನು ಕೂಡ ಅನಾಲಿಸಿಸ್ ಮಾಡ್ತೀವಿ. ಅನಾಲಿಸಿಸ್ ಮಾಡಿ ಎಲ್ಲಿಂದ ತೊಗೊಂಡು ಬಂದಿದ್ರು ಅವರು, ಯಾ ಅಂದರೆ ಅವ್ರದ್ದು ಕಾಲ್ ರೆಕಾರ್ಡ್ಸ್ ಆಗಿರ್ಬೋದು ಅಥವಾ ಈಗ ಪೇ ಟಿ ಎಮ್ನಲ್ಲಿ ಅವ್ರಿಗೇನೋ ಪೇಮೆಂಟ್ ಮಾಡಿರ್ತಾರೆ, ಇದೆಲ್ಲದನ್ನು ಕೂಡ ಮಾಡಿಕೊಂಡು we are completely on it. ನಾವು ನಮ್ಮ ಆಫೀಸರ್ಸ್ ಎಲ್ಲರೂ ಇದನ್ನು ಮಾಡ್ತಾಯಿದ್ವಿ. ಈ ಪ್ರಕರಣದಲ್ಲೂ ಕೂಡ ಅವ್ರು ಬಂದ ತಕ್ಷಣವೇ ನಾನು ಅದನ್ನು ಗಾಂಜಾ ಕನ್ಸಂಪ್ಷನ್ ಟೆಸ್ಟು ಕೂಡ ಮಾಡಿಸ್ತೀವಿ. ಇದು ವಿಶೇಷವಾಗಿ ಕಳೆದ ಒಂದು ಒಂದೂವರೆ ಎರಡು ವರ್ಷದಿಂದ ನಮ್ಮ shivamogga ಜಿಲ್ಲಾದ್ಯಂತ ನಾವು ಮಾಡ್ತಾಯಿದ್ದೀವಿ. ಬೇರೆ ಅಂದರೆ shivamogga ಸಿಟಿ ಮತ್ತು bhadravathi ನ ಮೇಯ್ನ್ ನಾವು ಫೋಕಸ್ ಆಗಿ ಇಟ್ಕೊಂಡು ಇದನ್ನು ಹೆಚ್ಚು ಪ್ರತಿ ಅಂದರೆ ಅತಿ ಹೆಚ್ಚು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ಸ್ನ ಮಾಡ್ತೀವಿ.
ಸರ್, ಆ ಥರ ಮಾಡಿದ್ದೀರಲ್ಲ, ಎಷ್ಟು ಪಾಸಿಟಿವ್ ಬಂದಿದೆ?
ಈಗ ನಾನು ಲಾಸ್ಟ್ ಇಯರ್ದು ನಮಗೆ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. ಸುಮಾರು ಇನ್ನೂರೈವತ್ತು ಮುನ್ನೂರು ಪಾಸಿಟಿವ್ ಬಂದಿತ್ತು ಲಾಸ್ಟ್ ವರ್ಷದ್ದು ಡೇಟಾ. ಈ ವರ್ಷದ್ದು ನಾನು ತಮಗೆ ಬೇಕಿದ್ರೆ ಡೇಟಾ ಕೊಡ್ತೀನಿ.
ಸರ್, ಈಗ ಗಾಂಜಾ
ತುಂಬ ಬಂದಿದೆ. ಆಮೇಲೆ ಈಗ ಏನೇನಾದ್ರು ಪಾಸಿಟಿವ್ ಬರ್ತದೆ, ಬಂದಂಗೆ ಬಂದಂಗೆ ನಾನು ತಮಗೆ ಗ್ರೂಪ್ನಲ್ಲೂ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಅದು ಬಿಟ್ಟು ತಮಗೇನಾದ್ರು ಮಾಹಿತಿ ಬಂತು ಅಂತಂದರೆ ನನಗೆ ಕೇಳಿ. ಇದೇನಾಗುತ್ತೆ, ಸಹಜವಾಗಿ ಏನೇ ಯಾರನ್ನೋ ನೋಡಿದ ತಕ್ಷಣನೋ ಏ ಇಲ್ಲ ಸರ್ ಹಂಗಂತೆ ಸರ್ ಹಿಂಗಂತೆ ಸರ್ ಅಂತ ಸ್ಪೆಕ್ಯುಲೇಟ್ ಮಾಡೋದು ಏನಾಗ್ತದೆ, ತಮಗೂ ಅದು ಸೂಕ್ತ ಅಲ್ಲ, ನಮಗೂ ಅದು ಸೂಕ್ತ ಅಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಸರ್, ಗಾಂಜಾ ಗಾಂಜಾ ಹೊಡೆದವರಿಗೆ.
ಆ ರೀತಿ ಇತ್ತು ಅಂತಂದರೆ ವೆರಿಫೈ ಮಾಡಿಕೊಂಡ್ರೆ ಬೆಟರ್.